ಲಿಂಗಾಯತ್ ಭೇಟಿ ನೀಡಿದ್ರಿ sir, first time ಭೇಟಿ.
First time I
ಯಾವುದು? ಇದು ಹಿಂದೇನೋ ಬಂದಿದ್ದೆ ನಾನು ಇವ್ರ ಮನೆಗೆ. ಇವರು ಜಗದೀಶ್ ಶೆಟ್ಟರ್ ಹಿಂದೆ, ಆಗ ಅವರು BJP ನಲ್ಲಿದ್ದಾಗಲೇ ಬಂದಿದ್ದೆ ನಾನು.
ಹ್ಮ್ ಹೌದೌದು,
ಅವ್ರ ತಂದೆಯವರು ಪಕ್ಕದ ಮನೆಗೆ ಬಂದಿದ್ದೆ.
ಅಲ್ಲಿ ಹಳೆ ಮನೆ ಇತ್ತು ಅವಾಗ.
ಈಗ ನಾನು ಧಾರವಾಡ ಇದಕ್ಕೆ ಬಂದಿದ್ನಲ್ಲ, ಆ ಬೆಲ್ಲದವರ
ಕಾರ್ಯಕ್ರಮ ಹುಟ್ಟು ಹುಟ್ಟು ಅಭಿನಂದನೆ ಕಾರ್ಯಕ್ರಮ.
ಅಭಿನಂದನಾ ಸಭೆಗೆ ಬಂದಿದ್ದೆ. ಮತ್ತೆ ನಮ್ಮ ಸಂತೋಷ್ ಲಾಡ್ ಅವರು ಕೂಡ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ರು, ಅದಕ್ಕೆ ಬಂದಿದ್ದೆ. ಆಗ ಹೆಂಗೂ ಹುಬ್ಳಿಲಿ ಉಳ್ಕೊತಾ ಇದ್ದೀರಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬರ್ರಿ ಅಂತ ಕರೆದಿದ್ರು. ಆಗ ನನಗೆ ಗೊತ್ತಿಲ್ಲ ಇವ್ರು ಹುಟ್ಟದಬ್ಬ ಅಂತ.
ಎಸ್,
ಇಲ್ಲಿ ಬಂದ್ ಬಂದ್ಮೇಲೆ ಗೊತ್ತಾಯ್ತು ಹುಟ್ಟದಬ್ಬ ಅಂತೇಳಿ. ಸೊ ಹುಟ್ಟದಬ್ಬಕ್ಕೆ ವಿಶ್ ಮಾಡಿದಾಗೂ ಆಗ್ತದೆ, ತಿಂಡಿನೂ ತಿಂದಾಗ ಆಗ್ತದೆ. ತಿಂಡಿ ಎಲ್ಲಾರ ತಿನ್ಬೇಕಲ್ಲ, ನೀ ಕರೆದ್ರೆ ನಿನ್ ಮನೆಗೂ ಬರ್ತೀನಿ.
ಲಿಂಗಾಯತ್ ಭೇಟಿ ನೀಡಿದ್ರಿ sir, first time ಭೇಟಿ.
First time I
ಯಾವುದು? ಇದು ಹಿಂದೇನೋ ಬಂದಿದ್ದೆ ನಾನು ಇವ್ರ ಮನೆಗೆ. ಇವರು ಜಗದೀಶ್ ಶೆಟ್ಟರ್ ಹಿಂದೆ, ಆಗ ಅವರು BJP ನಲ್ಲಿದ್ದಾಗಲೇ ಬಂದಿದ್ದೆ ನಾನು.
ಹ್ಮ್ ಹೌದೌದು,
ಅವ್ರ ತಂದೆಯವರು ಪಕ್ಕದ ಮನೆಗೆ ಬಂದಿದ್ದೆ.
ಅಲ್ಲಿ ಹಳೆ ಮನೆ ಇತ್ತು ಅವಾಗ.
ಈಗ ನಾನು ಧಾರವಾಡ ಇದಕ್ಕೆ ಬಂದಿದ್ನಲ್ಲ, ಆ ಬೆಲ್ಲದವರ
ಕಾರ್ಯಕ್ರಮ ಹುಟ್ಟು ಹುಟ್ಟು ಅಭಿನಂದನೆ ಕಾರ್ಯಕ್ರಮ.
ಅಭಿನಂದನಾ ಸಭೆಗೆ ಬಂದಿದ್ದೆ. ಮತ್ತೆ ನಮ್ಮ ಸಂತೋಷ್ ಲಾಡ್ ಅವರು ಕೂಡ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ರು, ಅದಕ್ಕೆ ಬಂದಿದ್ದೆ. ಆಗ ಹೆಂಗೂ ಹುಬ್ಳಿಲಿ ಉಳ್ಕೊತಾ ಇದ್ದೀರಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬರ್ರಿ ಅಂತ ಕರೆದಿದ್ರು. ಆಗ ನನಗೆ ಗೊತ್ತಿಲ್ಲ ಇವ್ರು ಹುಟ್ಟದಬ್ಬ ಅಂತ.
ಎಸ್.
ಇಲ್ಲಿ ಬಂದ್ ಬಂದ್ಮೇಲೆ ಗೊತ್ತಾಯ್ತು ಹುಟ್ಟದಬ್ಬ ಅಂತೇಳಿ. ಸೊ ಹುಟ್ಟದಬ್ಬಕ್ಕೆ ವಿಶ್ ಮಾಡಿದಾಗೂ ಆಗ್ತದೆ, ತಿಂಡಿನೂ ತಿಂದಾಗ ಆಗ್ತದೆ. ತಿಂಡಿ ಎಲ್ಲಾರ ತಿನ್ಬೇಕಲ್ಲ, ನೀ ಕರೆದ್ರೆ ನಿನ್ ಮನೆಗೂ ಬರ್ತೀನಿ.